ನಾವಿಂದು ಮುಳವಾಡ ಏತ ನೀರಾವರಿಯ ಒಂದು ಪ್ರಮುಖ ಸ್ಥಳದಲ್ಲಿದ್ದೀವಿ. ಏತ ನೀರಾವರಿ ಅಂತಂದರೆ ನೀರನ್ನು ಎತ್ತಿ ಕೊಡೋದು ಅಂತೇಳಿ ಅರ್ಥ. ಅಂದರೆ ನೀರನ್ನು ಇಲ್ಲಿ ಎತ್ತಿ ಮುಂದಕ್ಕೆ ಸಾಗಿಸುವಂತಹ ಒಂದು ಮುಳವಾಡ ಏತ ನೀರಾವರಿಯ ಒಂದು ಸ್ಥಳದಲ್ಲಿದ್ದೀವಿ. ಇಲ್ಲಿ ಒಟ್ಟು ಒಂಬತ್ತು ಜಾಕ್ವೆಲ್ಸ್, ಇಪ್ಪತ್ತೆಂಟು ಮೋಟ್ರಸ್ಗಳಿದ್ದಾವೆ.
ಬಳುತಿ ಊರು ಬಳು ಇಪ್ಪತ್ತೆಂಟು ಮೋಟ್ರ್ಗಳು ರೀ.
ಅಂದರೆ ಅಷ್ಟು ಮೋಟ್ರ್ಗಳು ಎತ್ ನೀರನ್ನು ಎತ್ತಿ ಕೊಡ್ತವೆ ಅನ್ನುವಂಥದ್ದು. ಇದನ್ನು ಮುಖ್ಯವಾಗಿ ಇಲ್ಲಿರುವಂಥ ಮುಖ್ಯ ಕಾರಣ ಅಂತಂದರೆ ನಂದಿ ಕೂಗು ಅಭಿಯಾನ. ಆ ಅಭಿಯಾನ ಪ್ರಾರಂಭ ಮಾಡಿರೋದು ಈ ಒಂದು ಜೋಡೆತ್ತಿನ ಕೃಷಿ ಪ್ರತಿ ಗ್ರಾಮಗಳಲ್ಲಿ ಉಳಿದು ಬೆಳಿಬೇಕು ಅನ್ನುವಂಥದ್ದು. ಇದಕ್ಕೆ ಮೂಲ ಪ್ರೇರೇಪಣೆ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು.
ಸಿಸ್ಟಪ್ಪರು.
ಇದಕ್ಕೆ ಮುಖ್ಯವಾಗಿ ಅಂತಂದರೆ ಗ್ರಾಮಗಳಲ್ಲಿ ನಂದಿ ಸಂಪತ್ತು ಉಳಿದ್ರೆ ಹಳ್ಳಗಳು ಉಳಿತಾವೆ. ಹಳ್ಳಗಳು ಉಳಿದ್ರೆ ಏನಾಗ್ತದೆ ಅಂತಂದರೆ ಈ ಬಾವಿಗಳಲ್ಲಿನೂ ಕೂಡ ನೀರಾಗ್ತದೆ, ಅದ್ರ ಜೊತೆ ಬೋರ್ವೆಲ್ಗಳು ಕೂಡ ನೀರು ದೊರೀತದೆ. ಅದೇ ರೀತಿ ಹಳ್ಳ ಹರಿತಾ ಹರಿತಾ ಬಂದೇ ಇದು ನದಿಯಾಗಿರೋದು ಅಂತ. ಹಾಗಾಗಿ ಈ ನದಿ ದಂಡೆ ಮೇಲಿರುವಂತಹ ಈ ಬಳುತಿ ಗ್ರಾಮದ ಗ್ರಾಮದ ಹಿರಿಯರು ಮತ್ತು ಇಲ್ಲಿ ಸುತ್ತಮುತ್ತಲ ಗ್ರಾಮದಲ್ಲಿ ಭಾಳ ಚಿರಪತಿ ಇರುವಂಥವ್ರು ಮತ್ತು ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪಡೆದಂಥವ್ರು, ಬೇರೆ ಬೇರೆ ವಿದೇಶಗಳಲ್ಲಿನೂ ಕೂಡ ವಿದೇಶಗಳಿಗೆ ಸಂಚಾರ ಮಾಡಿ ಬಂದಿರುವಂಥವ್ರು ಮತ್ತು ಸುಮಾರು ರೈತರಿಗೆ ಒಂದು ಪ್ರೇರಣಾ ಶಕ್ತಿಯಾಗಿರುವಂಥವ್ರು ನಂದ ಬಸಪ್ಪ ಚೌಧರಿ ಅನ್ನೋರು ಇಲ್ಲೇ ಇದ್ದಾರೆ ರೈತರು.
ನಮಸ್ಕಾರ ನಮಸ್ಕಾರ ಸರ್.
<laughs> ಭಾಳ ಖುಷಿಯ ವಿಚಾರ. ಇವತ್ತು ಬಳೂತಿ ಗ್ರಾಮದಲ್ಲಿ ಅರವತ್ತರಿಂದ ಎಪ್ಪತ್ತು ಜೊತೆ ಎತ್ತುಗಳಿದ್ದಾವೆ ಅನ್ನುವಂಥದ್ದು ಅವರೇ ತಿಳಿಪಡಿಸಿದ್ದಾರೆ. ನಾವು ಈ ಈಗ ಈಗಲೇ ಒಂದು ಅರ್ಧ ಗಂಟೆ ಮುಂಚೆ ಒಂದು ವಿಶೇಷವಾದಂಥ ಒಂದು ಜೋಡೆತ್ತಿನ ಕೃಷಿಕರ ಸಂಘಟನೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದೇವೆ. ಅದೇ ಸಂದರ್ಭದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಯಾರು ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋ ಪೂರಕ ಕಾನೂನು ಜಾರಿಗೆ ತರ್ತಾರೋ ಅವರಿಗೆ ನಾವು ಒಂದು
ಓಟನ್
ಮತವನ್ನು ನೀಡ್ತೀವಿ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿದೆವು. ಇದು ಒಟ್ಟಾರೆ ಮೂಲ ಉದ್ದೇಶ ಏನು ಅಂತಂದರೆ, ಇದು ನಂದಿ ಸಂಪತ್ತನ್ನು ಉಳಿಸೋದು ಅಂತಂದರೆ ಈ ಕೃಷ್ಣಾ ನದಿಯನ್ನು ಉಳಿಸೋದು ಅಂತೇಳಿ ಅರ್ಥ. ಈ ಕೃಷ್ಣಾ ನದಿಯನ್ನು ಉಳಿಸ್ಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿನೇ ಕೃಷ್ಣಾ ಕುಟುಂಬದ ವತಿಯಿಂದ ಕೃಷ್ಣಾ ಜಲಯಾತ್ರೆ ಅನ್ನುವಂಥದ್ದನ್ನು ವಿಶೇಷವಾಗಿ ಒಂದು ಅಭಿ ಏನು ಜಲಯಾತ್ರೆಯನ್ನು ಏನು ಮಾಡಿದ್ದಾರೆ, ಕೂಡಲ ಸಂಗಮದಿಂದ ಮಹಾಬಲೇಶ್ವರದವರೆಗೆ ಒಂದು ಪ್ರಾರಂಭ ಮಾಡಿರುವಂಥದ್ದು. ಅದು ಹನ್ನೆರಡನೇ ತಾರೀಕಿಗೆ ಪ್ರಾರಂಭವಾಗಿ ಇಂದು ಹದಿನೈದನೇ ತಾರೀಕಿಗೆ ಅದು ಮಹಾಬಲೇಶ್ವರದಲ್ಲಿ ಅದು ಮುಕ್ತಾಯಗೊಳ್ತಾ ಇದೆ. ಅಂತ ಆ ಸಂದರ್ಭದಲ್ಲಿ ಆಧುನಿಕ ಭಗೀರಥ ಅನ್ನುವಂಥ ಇವರು ರಾಜೇಂದ್ರ ಸಿಂಗ್ ಅವರು ಅವರು ಅಲ್ಲಿ ಆಗಮಿಸ್ತಾ ಇದ್ದಾರೆ.
ಹ್ಞೂ
ಇದ್ರ ಕುರಿತು ಅಲ್ಲಿ ಚರ್ಚೆಯನ್ನು ಮಾಡೋರಿದ್ದಾರೆ. ಅವರು ವಿಚಾರಗಳನ್ನು ಏನು ಮಾಡಿದ್ದಾರೆ ಅಂತಂದರೆ, ಈ ಒಂದು ನದಿ ಏನಾಗ್ತಾ ಇದೆ, ಬತ್ತಿ ಹೋಗ್ತಾ ಇರುವಂಥದ್ದು ಮತ್ತು ಕಲುಷಿತ ಆಗ್ತಾ ಇರುವಂಥದ್ದು ಮತ್ತು ಸುಮಾರು ಏನಾಗಿದ್ದಾವೆ ಈ ಸಕ್ಕರೆ ಕಾರ್ಖಾನೆಗಳೇನಾಗ್ತಾ ಇದ್ದಾವೆ, ತ್ಯಾಜ್ಯಗಳನ್ನು ನದಿಗೆ ಬಿಡ್ತಾ ಇದ್ದಾರೆ ಅನ್ನುವಂಥದ್ದು, ಮತ್ತು ಈ ಪ್ಲಾಸ್ಟಿಕ್ ಬಂದು ಸೇರ್ತಾ ಇದೆ.
ತ್ಯಾಜ್ಯಗಳು
ಈ ರೀತಿ ಹಲವಾರು ವಿಚಾರಗಳನ್ನು ಮುಂದಿಟ್ಟುಕೊಂಡು ಏನು ಮಾಡಿದ್ದಾರೆ, ಈ ಒಂದು ಕೃಷ್ಣಾ ಜಲಯಾತ್ರೆಯನ್ನು ಅವರು ಪ್ರಾರಂಭ ಮಾಡಿದ್ದಾರೆ ಏನಾರು. ಹಾಗಾಗಿ ಇದ್ರ ಜೊತೆಗೆ ಏನಾಗಬೇಕಾಗಿದೆ, ಈ ಜೋಡೆತ್ತಿನ ಕೃಷಿಕರು ಅವ್ರ ಜೋಡಿ ಜೋಡಣೆ ಆಗಬೇಕು ಅಂತ ಒಪ್ತಿರಿಲ್ಲ.
ಹೌದು ಹೌದು, ಒಪ್ತ ಒಪ್ತ ಸರ್.
ಹಾಗಾಗಿ ಇವತ್ತೇನಾಗುತ್ತೆ, ಈ ಸದ್ಯ ಅದು ಒಂದು ಕಾರಣ ಅವೆಲ್ಲನೂ ಕೂಡ ಈ ನದಿ ಹಾಳಾಗಕ್ಕೆ.
ಹೌದು
ಆದರೆ ನಮ್ಮ ವಿಚಾರದಲ್ಲಿ ಏನಿದೆ, ಎಂಬತ್ತು ಪ್ರತಿಶತ ಎಂಬತ್ತು ಪ್ರತಿಶತ ಈ ನದಿ ಹಾಳಾಗೋಕ್ಕೆ ಈ ಜೋಡೆತ್ತಿನ ಕೃಷಿ ಏನು ನಶಿಸಿ ಹೋಗ್ತಾ ಇದೆ ಅದೇ ಕಾರಣ ಅಂತ ಒಪ್ತಿರಿ ತಾವು ರೈತರಾಗಿ?
ಹೌದು ಹೌದು, ಒಪ್ತು ಒಪ್ತು ಒಪ್ತು
ಹೌದಾ? ತಮ್ಮ ಒಂದು ಗ್ರಾಮಗಳಲ್ಲಿ ಏನು ನೀರು ಹರಿದು ಬರ್ತದೆ ಇಲ್ಲಿ ಎಲ್ಲ ಜಿಲಾನಿನ ಪ್ರದೇಶದಲ್ಲಿ ಕೃಷ್ಣಾ ನದಿಗೆ, ಆ, ಅಲ್ಲಿರುವಂಥ ಗ್ರಾಮಗಳಲ್ಲಿ ಜೋಡೆತ್ತುಗಳು ಉಳಿದು ಅದರ ಆಧಾರಿತವಾಗಿ ಏನಾದರೂ ಉಳುಮೆ ಮಾಡಿದ್ರೆ ಮಾತ್ರ ಏನಾಗ್ತದೆ, ಮಣ್ಣಿಗೆ ನೀರು ಹಿಡಿದುಕೊಳ್ಳುವಂಥ ಶಕ್ತಿ ಬರ್ತದೆ.
ಶಕ್ತಿ ಬರ್ತದೆ.
ಹೌದ್ರಿ? ಮಣ್ಣಾಗ ನೀರಿತ್ತು ಅಂತಂದ್ರೆ ಏನಾಗ್ತದೆ, ಅದು ಬಸಿತದ. ಬಸಿತಂತಂದ್ರೆ ಹಳ್ಳ ಹರಿತಾವ. ಹಳ್ಳ ಹರಿದು ಅಂತಂದ್ರೆ ಏನಾಗ್ತದ, ಅದು ನದಿಗೆ ಬಂದು ಸೇರ್ತದೆ. ಹಾಗಾಗಿ ಇವತ್ತು ಹಳ್ಳಗಳೇನಾದರೂ ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಕೆಲವೊಂದು ವರ್ಷಗಟ್ಟಲೆನೂ ಕೂಡ ಹಿಂದೆ ಹರಿತಿದ್ದು. ಅಟ್ಲೀಸ್ಟ್ ಒಂದು ನಾಲ್ಕೈದು ತಿಂಗಳಾದರೂ ಕೂಡ ಹಳ್ಳಗಳು ಹರಿಬೇಕಾಗಿತ್ತು ಅಂದ್ರೆ ನಮ್ಮ ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿ ಉಳಿಲೇಬೇಕು ಅಂತ. ಹೌದ್ರಿ? ತಮ್ಮ ಅನುಭವವನ್ನು ಹೇಳಿ, ಗ್ರಾಮಗಳಲ್ಲಿ ಇವತ್ತೇನಾಗಿದೆ ಒಂದು ಇಪ್ಪತ್ತು ವರ್ಷದಲ್ಲಿ ಅನ್ನುವಂಥದ್ದು ಹೇಳಿ ನಮ್ಮ ಮುಂದಿನ ವಿಚಾರಗಳನ್ನ ಹಂಚ್ಕೋತೀನಿ. ಹೇಗೆ ನೀವು ಕೂಡ ಕ್ರಿ ಅವ್ರೇನು ಇವತ್ತು ಜಲಯಾತ್ರೆಯನ್ನು ಮಾಡಿದ್ದಾರೆ, ಕೃಷ್ಣ ಜಲಯಾತ್ರೆ, ಮೊದಲು ಅವ್ರಿಗೆ ಶುಭಾಶಯ ಕೋರೋಣ.
ತ
ಅವ್ರ ಜೋಡಿ ಎಲ್ಲಾ ಜೋಡೆತ್ತಿನ ಕೃಷಿಕರು ಅದಾರೆ ಅನ್ನುವಂಥದ್ದನ್ನ ತಿಳಿಸ್ಬೇಕಾಗದ. ಅಂತಂದ್ರೆ ಯಾವತ್ತಿವತ್ತು ಬಹುಸಂಖ್ಯೆ ಜನರು ಒಂದು ಹೋರಾಟದಲ್ಲಿ ಒಂದುಗೂಡ್ತದೋ ಅಂದಾಗ ಮಾತ್ರ ಅದಕ್ಕೆ ಏನಾಗ್ತದೆ, ಪ್ರತಿಫಲ ಏನಾದರೂ ಸಿಗಾಕ್ ಸಾಧ್ಯತೆ ಇದೆ ಅನ್ನೋದು.
ಸಿಗುತ್ತೆ.
ದಯವಿಟ್ಟು.
ಇವತ್ತಿನ ಇವತ್ತು ಈ ಕುಡುರ್ ಕುರುಡು ಕುರುಡು ಸರ್ಕಾರಗಳನ್ನ ಎಚ್ಚೆತ್ತಬೇಕಾದ್ರೆ ನಾವು ನಂದಿ ಕೂಗೋಣಂತ ಏನು ಒಂದು ಸಂಕಲ್ಪವನ್ನು ಮಾಡಿ ಪಣತೊಟ್ಟು ತಮ್ಮ ಸರ್ಕಾರಿ ನೌಕರಿಗೆ ತಿಲಾಂಜಲಿ ಏರ್ದ ತಾವೇನು ಬೆನ್ನತ್ತೀರಿ, ಇದು ದೊಡ್ಡ ವಿಶೇಷವಾದಂಥ ಕೆಲಸ. ಏಕೆಂದರೆ ಎಲ್ಲರೂ ತಮ್ಮ ಸ್ವಾರ್ಥಿಗಳದೇವು, ನಮ್ಮನ್ನು ಹಿಡ್ಕೊಂಡು ಪ್ರತಿಯೊಬ್ಬರು ಸ್ವಾರ್ಥಿಗಳಾಗೀವಿ. ಅದು ಸ್ವಾರ್ಥಿಗಳನ್ನು ಬಿಟ್ಟು ನಿಸ್ವಾರ್ಥದಿಂದ ದೇಶ ಸೇವೆಗಾಗಿ ತಾವು ತಮ್ಮ ಜೀವನವನ್ನು ಮುಡುಪಿಟ್ಟು ಕೆಲಸ ಮಾಡಕತ್ತಿರಲ್ಲ, ಇದು ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆ ಆಗೋದಿಲ್ಲ. ಏಕೆಂದರೆ ಕೃಷ್ಣಾ ದಂಡೆ ದಡದಲ್ಲಿ ನಿಂತು ಮುಳವಾಡಿ ಎತ್ನೀರವ್ರ ಪ್ರಾಜೆಕ್ಟ್ ಏನೈತಿ ಇಪ್ಪತ್ತೆಂಟು ಮೋಟ್ರ್ಗಳ ಕೂತು ಇವತ್ತು ಬಿಜಾಪುರ ಜಿಲ್ಲೆ ನೀರಾವರಿ ಆಗಬೇಕಾದ್ರೆ ಸುಗಂಧಿ ಮುರುಗಪ್ಪಣ್ಣವ್ರು ನೆನೆಸ್ಬೇಕು ಬಿಜಾಪುರದಲ್ಲಿ. ಅವರೆಲ್ಲ ಅವರೆಲ್ಲ ಆಗಿನ ಕಾಲದಾಗ ದೊಡ್ಡ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತು ಎಂಬತ್ನಾಲ್ಕರಾಗ ದೊಡ್ಡ ಹೋರಾಟ ಆಗಿ ರೈಲ್ವೆ ಕಿತ್ತಿ ಹಳಿ ಕಿತ್ತಿದ್ರು, ಬೆಂಕಿ ಹಚ್ಚಿದ್ರು, ರೈತರು ಭಯಂಕರ ಹೋರಾಟ ಮಾಡಿದಾಗ ಸುತ್ತಮುತ್ತ ಹಳ್ಳಿಯವರೆಲ್ಲರೂ ಮಾಡಿದಾಗ ಆ ಹೋರಾಟಕ್ಕೆ ಸ್ವಲ್ಪ ಸರ್ಕಾರ ಎಚ್ಚೆತ್ತುಕೊಂಡು ಎಂಬತ್ನಾಲ್ಕರಾಗ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿ ಬಂದು ಮುಳವಾಡ ಏತ್ನೀರವ್ರು ಚಾಲೂ ಮಾಡ್ರಿ ಅಂತೇಳಿ, ಮುಳವಾಡ ಏತ್ನೀರವ್ರು ಚಾಲೂ ಆಗಬೇಕಾದ ಒಂದು ಅದರದ್ದೊಂದು ಇತಿಹಾಸ ಐತಿ. ಬ್ರಿಟಿಷರು ನಮ್ಮನ್ನು ಆಳುವಾಗ ಬಿಜಾಪುರ ಜಿಲ್ಲೆ ಕೃಷ್ಣಾ ನದಿ ನೀರು ಉತ್ತಮ ಐತಿ, ಬಿಜಾಪುರ ಭೂಮಿ ಭಾಳ ಒಳ್ಳೇದೈತಿ, ಅಲ್ಲಿ ದ್ರಾಕ್ಷಿ ಬೆಳೆದ ನಾವು ವಿದೇಶಕ್ಕೆ ರಫ್ತು ಮಾಡಿದ್ರೆ ನಮ್ಮ ಶ್ರೀಮಂತಿಕೆ ಹೆಚ್ಚಕತಿ ಅನ್ನೋದು ಉದ್ದೇಶ ಇಟ್ಕೊಂಡು ಅವರೆಲ್ಲ ಬ್ರಿಟಿಷರು ಮಾಡಿದಂಥ ಯೋಜನೆ ಇದು. ಆ ಬ್ರಿಟಿಷರ ಯೋಜನೆ ಇದ್ದದ್ದು ಎಪ್ಪತ್ತು ಎಪ್ಪತ್ತೈದು ವರ್ಷ ತನಕ ನಾವು ಸ್ವತಂತ್ರ ಆದರೂ ನಮ್ಗೆ ಯಾರೂ ನಮ್ಮ ಅಧಿಕಾರ ಕಾಣ್ತಿರಲಿಲ್ಲ. ಆದ್ರೆ ಹಿಂದಿನ ಸುಗಂಧಿ ಮುರುಗಪ್ಪನವರು ಬಿಜಾಪುರದಾಗ ಇದ್ದವ್ರು ಅವ್ರು ಏನು ಹೋರಾಟ ಮಾಡಿ ಈ ನಮ್ಮ ಬಂತ್ನಾಳ ಶಿವಯೋಗಿಗಳು ಅವರೆಲ್ಲ ನೀಲಗುಂದ ಸ್ವಾಮಿಗಳು ಬಂದು ಬಿಜಾಪುರ ಗಾಂಧಿ ಚೌಕ್ನ ದೊಡ್ಡ ಹೋರಾಟ ಮಾಡಿದ್ರು. ದೊಡ್ಡ ಹೋರಾಟ ಮಾಡಿದಾಗ ಆಗ ಸರ್ಕಾರ ಎಚ್ಚೆತ್ಕೊಂಡು ಒಂದು ಮುಳವಾಡ ಐತ್ನಾರ ಅವ್ರಿಗೇನೂ ಕಾನ್ಸೆಪ್ಟ್ ಗೊತ್ತಿಲ್ಲ, ಇಲ್ಲಿ ಬಂದಿಲ್ಲ, ನಮ್ಮ ಹೊಳದಂಡಿಗೆ ಬಂದಿಲ್ಲ, ಏನೂ ಕೇಳಿಲ್ಲ. ಮುಳವಾಡಕ್ಕೆ ಬಂದ ಕೇರ್ ಪೂಜೆ ಮಾಡಿ ಕಲ್ಲಿಟ್ಟು ರೈತನ ಸಮಾಧಾನ ಮಾಡಿ ಎಬ್ಬಿಸಿ ಹೋಗ್ಬಿಟ್ರು.
ಮುಂದೆ ಎಂಬತ್ನಾಲ್ಕರಾಗ ಅವ್ರು ಹೋದ ಮೇಲಿಂದ ಮುಂದೆ ಅದು ಮತ್ತೆ ಅಲ್ಲಿ ನೆನಗುದಿ ಬಿತ್ತು. ಮತ್ತೆ ರೈತರು ಹೆಚ್ಚಾಗಿ ಹೋರಾಟ ಮಾಡಿದ ಸರ್ಕಾರ ಬಡದೆಬ್ಬಿಸೋ ಕೆಲಸ ಇಂಥ ನಿಮ್ಮಂಥ ಅಧಿಕಾರಿಗಳು ಎದ್ದಾಗ ಹೇಳ್ತೈತೆ ಅದು. ಮತ್ತು ತೊಂಬತ್ತೆರಡಕ್ಕೆ ಮತ್ತು ಬಂಗಾರಪ್ಪ ಮುಖ್ಯಮಂತ್ರಿ ಅದ, ಏ ಅಲ್ಲಿ ಮಾಡಬಾರ್ದು, ಎಲ್ಲಿ ಪ್ರಾಜೆಕ್ಟ್ ಐತೆ ಅದನ್ನು ಹುಡುಕ್ರಿ ಅಂದ. ಹುಡುಕ್ರಿ ಅಂದಾಗ ಐದಾರು ಕಡೆ ಹುಡುಕಿದ್ರು. ಇದನ್ನ ಆಲ್ಮಟ್ಟಿಯಿಂದ ಕೊಲ್ಲಾರ ಇಲ್ಲಿ ಹಂಗರಗಿ ಬೆಳ್ಳುಬ್ಬಿ ತನ ಬಿಜಾಪುರ ತಾಲೂಕ್ನಾಗ ಹುಡುಕಾಡಿದ್ರು, ಎಲ್ಲಿ ಸಿಗಲಿಲ್ಲ. ಇದು ಪ್ರಾಜೆಕ್ಟ್ ಕರೆಕ್ಟ್ ಐತೆ ಅಂತ ಬಂದು ಇಲ್ಲಿ ನಮ್ಮ ಊರಿಗೆ ಬಂದು ಇದನ್ನ ಈ ಜಾಗವನ್ನ ಆಯ್ಕೆ ಮಾಡಿದ್ರು. ಅವ್ರು ತೊಂಬತ್ತೆರಡು ಫೆಬ್ರವರಿ ಹತ್ತಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿ ಇದು ಬಳುತಿ ಜಾಯ್ಕೋಲ್ ಚಾಲು ಆಗ್ಲತ್ತ ಕಾಮಗಾರಿ ಚಾಲು ಮಾಡಿ ಹೋಗ್ಬಿಟ್ರು. ಕಾಮಗಾರಿ ಚಾಲು ಮಾಡಿ ಸಿದ್ದೇಶ್ವರಪ್ಪರ ಪ್ರೇರಣೆ, ಸಿದ್ದೇಶ್ವರಪ್ಪರ ಪ್ರೇರಣೆಯಿಂದ ಅದಾಗಿದ್ದು.
ಹಾಂ ಹಾಂ
ನೀ ಈಗ ನಮ್ಮ ಕನ್ನೇರಿ ಮಠದ ಅಪ್ಪಾರದ್ರ, ಕಾಡು ಸಿದ್ದೇಶ್ವರ ಮಠದ ಅಪ್ಪಾರದಾರ, ಅವರೆಲ್ಲ ಅದ್ರಾಗ ಇದ್ದವ್ರು, ಅವರೆಲ್ಲ ಅದ್ರಾಗ ಇದ್ದವ್ರು.
ಹೋ ಹೋ
ಅವ್ರು ಏನು ಮಾಡಿದ್ರು ಹೇಳ್ಬೇಡ್ರಿ, ಮಂಡೆ ಕೂತ್ ಬಿಡ್ರಿ ಅಂತ ಹೇಳ್ಬಿಡ್ತಾರೆ ಅವ್ರು. ರಾತ್ರಿ ಅವ್ರಂತೆಲ್ಲ ಕೇಳಿ ಬರೋದು, ಮಂಡೆ ಕೂತ್ ಬಿಡ್ರಿ, ಏನು ಮಾಡೋದು ನಿಮ್ಮನ್ನ, ಅವ್ರು ಏನು ಬಡಿಯಂಗಿಲ್ಲ ಹೊಡೆಯಂಗಿಲ್ಲ, ಒಟ್ಟು ಕುಂದಿರತ್ತ ಸಿದ್ದೇಶ್ವರಪ್ಪ ಅವ್ರು. ಬಿಜಾಪುರ ಜಿಲ್ಲೆಗೆ ಒಟ್ಟು ನೀರಾವರಿ ಆಗ್ಬೇಕು, ಅರಣ್ಯ ಸಂಪತ್ತು ಬೆಳಿಬೇಕು, ಗಿಡಗಳು ಬೆಳಿಬೇಕು, ಪ್ರಾಣಿ ಪಕ್ಷಿಗಳು ಉಳಿಬೇಕು ಅನ್ನೋಂಥ ಕಾನ್ಸೆಪ್ಟ್ ಅವ್ರು ಗುದ್ದಾಡಿದವರು. ಇವ್ರು ಗಟ್ಟಿಯಾಗಿ ಕೂತಾಗ ಇವ್ರು ಕರ್ಕೊಂಡೋಗಿ ಇದಕ್ಕೆ ಒಂದು ಡ್ಯಾಮಿಗೆ ಒಬ್ಬರು ಕಾಂಟ್ರಾಕ್ಟರ್ ಇದ್ದು, ದೊಡ್ಡ ಕಾಂಟ್ರಾಕ್ಟರ್ ಗ್ಯಾಮನ್ ಇಂಡಿಯಾ ಅಂತೇಳಿ. ಆ ಗ್ಯಾಮನ್ ಇಂಡಿಯಾ ಕೊಟ್ಟರೆ ಮಾತ್ರ ನಾವು ಹೇಳ್ತೇವೆ, ನೀವು ಹಠ ಹಿಡಿರತ್ತ ಸಿದ್ದೇಶ್ವರಪ್ಪ ಅವರು ಪ್ರೇರಣೆ ಕೊಟ್ಟಿದ್ರತ್ತ. ಆ ಗ್ಯಾಮನ್ ಇಂಡಿಯಾ ಕೊಟ್ಟರೆ ನಾವು ಹೇಳ್ತೇವೆ, ಬೆಂಗಳೂರಿಗೆ ಹೋಗಿ ಓಕೆ ಅಂತೇಳಿ ಕೊಟ್ಟರು. ಆ ಗ್ಯಾಮನ್ ಇಂಡಿಯಾ ಎಲ್ಲಿ ಹಿಡಿದ ಕೆಲಸ ಎಲ್ಲಿ ಬಿಟ್ಟಿಲ್ಲ, ಪೂರ್ಣಗೊಳಿಸಿ ಹೋದಂಥ ಗ್ಯಾಮನ್ ಇಂಡಿಯಾ. ಅದಕ್ಕೆ ಈ ಕೆಲಸ ಅವ್ರು ಫಸ್ಟ್ ತೊಗೊಂಡ್ರು. ಫಸ್ಟ್ ತೊಗೊಂಡು ಈ ಪ್ರಾಜೆಕ್ಟ್ ಚಾಲು ಆಯ್ತು. ತೊಂಬತ್ತೆರಡು ಫೆಬ್ರವರಿ ಚಾಲು ಆಗಿದ್ದು ಎರಡು ಸಾವಿರ ಆರಕ್ಕೆ ನಮಗೆ ನಮ್ಮ ನೀರು ಬತ್ತು. ಎರಡು ಸಾವಿರ ಆರಕ್ಕೆ ನೀರು ಹೆಂಗೆ ಬತ್ತಂದ್ರೆ, ಈಗ ನಮ್ಮ ನಮ್ಮ ಊರಿಂದ ಪಶ್ಚಿಮ ಭಾಗದಾಗ ಎಂಬತ್ತೈದು ಕಿಲೋಮೀಟ್ರ್ ಸಿದ್ದು ನ್ಯಾಮಗೌಡ ಫ್ಯಾಕ್ಟ್ರಿ ಜಮಖಂಡಿ ಮುಂದೆ ಹೋಗಿ ಹೊಳಿ ಕೂಡ್ತಿ ಒಂದು ಸೈಡ್, ಒಂದು ಸೈಡ್ ಪೂರ್ವಾಭಿಮುಖವಾಗಿ ಮೂವತ್ತೈದು ಕಿಲೋಮೀಟ್ರಿಗೆ ಎಂಡ್ ಆತದ ಅಷ್ಟು ಗಣಿತಿ. ಮುಂದೆ ಒಂದು ಹತ್ತು ಕಿಲೋಮೀಟ್ರ್ ಆಗ ಬಿ ಜೆ ಪಿ ಸರ್ಕಾರ ಇತ್ತು, ಸಾಧನೆ ರಗಡೆ ಮಾಡಿದ್ರೆ ಬೆಳ್ಳಿ ಬೇರು. ಒಂದು ಹತ್ತು ಕಿಲೋಮೀಟ್ರ್ ಒಬ್ಬ ಟೆಂಡರ್ ಹಿಡಿದವ ಭಯಂಕರ ಬಿಲ್ ಹೋಗಿದ್ದ. ಒಂದು ಸಾವಿರ ರೂಪಾಯಿ ಕೆಲಸ ಬರೀ ನೂರು ರೂಪಾಯಿಗೆ ಮಾಡ್ತಾನಂತ ಹೋಗಿದ್ದ ಒಬ್ಬ ಮಗ. ಅವ ಹೋಗಿ ಅವ್ನು ಟೆಂಡರ್ ಅಲ್ಲೇ ಕೆಲಸ ಮಾಡಿ ನಿಂತು ಬಿಡ್ತಿ. ಅವತ್ತಿನಾಗ ಅವ ಬಿಟ್ಟು ಅವ್ನು ಟೆಂಡರ್ ಹಿಡಿದ ಒಂದು ಒಂದು ಮೂರು ವರ್ಷ ಬೇಕು ಐದೇ, ಅದು ಆಗಲಿಲ್ಲ. ಅದಾಗ್ಲಾರ್ದನ್ನ ಮುಂದೆ ಅದು ದೈವ ಅವರು ಶಿವಾನಂದ ಪಾಟೀಲ್ ಇಲ್ಲಿ ಬಂದರು. ಅವ್ರು ಬಂದ ಮೇಲಿಂದ ಹತ್ತು ಕಿಲೋಮೀಟರ್ ಏನು ಉಳಿದಿತ್ತು, ಅವ್ರು ಬೇರೆ ಟೆಂಡರ್ ಕೊಟ್ಟು ಅದನ್ನ ಕೆಲಸ ಚಾಲು ಮಾಡಿದ್ರು. ಆ ಕೆಲಸ ಚಾಲು ಮಾಡಿ ಮಂದಿ ತಲೆಗೆ ಏನು ನೋಡ್ತಿ, ನೀರನ್ನ ನೀರಾವರಿ ನೀರನ್ನ ಹರಿಸಿದ ಹರಿಕಾರ ಅವರಿಂದ ಚಾಲು ಆತದ್ರ. ಆಯ್ತು, ಒಟ್ಟು ಯಾರಿಂದ ಚಾಲು ಆಗಲಿ ಆತು, ಆತು ಫೈನಲ್ ಆಗಿ ಹೊಂಟ್ತಿ. ಹೊಂಟ ಮೇಲೆ ಮುಂದೆ ಮುಂದೆ ಅಲ್ಲಿ ಹೋಗಿ ಮತ್ತೆ ಮತ್ತೆ ಕೆಲಸ ಬಿ ಜೆ ಪಿ ಸರ್ಕಾರ ಮತ್ತೆ ಮತ್ತೆ ಬಂದು ಈ ಬರೇ ಇಪ್ಪತ್ತೆಂಟು ಮೋಟ್ರಲ್ಲೇ ನೀರು ಹೋಗಂಗಿಲ್ಲ, ಇಲ್ಲಿಂದ ಹೋಗಿ ಹನುಮಾಪುರಕ್ಕೆ ಬೀಳ್ಬೇಕು. ಇದು ನೀರು ಐದು ಕಿಲೋಮೀಟ್ರ್ ಹೋಗಿ ಹನುಮಾಪುರ ಬೀಳ್ದ ಅಲ್ಲಿ ಇಪ್ಪತ್ತೈದು ಮೀಟ್ರ್ ಕುಂದಿರ್ತಾವೆ. ಅಲ್ಲಿಂದ ಮುಂದೆ ಮಸೂತಿ ಜಾಕೋಲ್ ಐತಿ, ಅದಕ್ಕೆಲ್ಲ ದುಡ್ಡು ಕೊಡಬೇಕಾದ್ರೆ ಮತ್ತೆ ಬಿ ಜೆ ಪಿ ಸರ್ಕಾರನ ಬತ್ತು. ಸದಾನಂದ ಗೌಡರು ಸಚಿ ಮಿನಿಸ್ಟರ್ ಆಗಿದ್ರು ಆವತ್ತಿನಾಗ. ಅವ್ರು ಬಂದು ಈ ಬೊಮ್ಮಾಯಿಯವರು ನೀರಾವರಿ ಸಚಿವರಿದ್ದರು. ಆ ಬೊಮ್ಮಾಯಿಯವರು ಬಂದು ಅದನ್ನು ಚಾಲನೆ ಕೊಟ್ಟು ಹದಿನೇಳು ಸಾವಿರ ಕೋಟಿ ರೊಕ್ಕ ಕೊಟ್ಟು ಅದನ್ನು ಚಾಲೂ ಮಾಡಿದ್ರು. ಆ ಚಾಲೂ ಮಾಡಿದಾಗ ಮುಂದಿನ ಕೆಲಸ ಚಾಲು ಆಯ್ತು. ಅವೆಲ್ಲ ಪಂಪ್ ಹೌಸ್ಗಳು ಚಾಲು ಆಗಿ ಮುಂದೆ ಹೊಂಡ್ತಿ ಮುಂದಿನ ಕೆಲಸಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತು.
ಓಕೆ ಹ್ಞೂ ಹ್ಞೂ
ಆಗ ಎಂ ಬಿ ಪಾಟೀಲ್ರನ್ನ ಬೊಮ್ಮಾಯಿಯವ್ರನ್ನ ಒಂದು ಕಡೆ ತೋಟದಾಗ ಕೂಡಿಸಿ, ಸರ್ಕಾರ ಬೇರೆ ಇರಲಿ ಅವ್ರು ಬೇರೆ ಬೇರೆ, ಅವ್ರ ಸಲಹೆಗಳನ್ನ ಬೊಮ್ಮಾಯಿಯವ್ರ ಸಲಹೆಗಳನ್ನ ಎಂ ಬಿ ಪಾಟೀಲ್ರಿಗೆ ಕೊಟ್ಟೇವಿ. ಒಬ್ಬರು ತೋಟದಾಗ ಕುಂದಿರಿಸಿ ಮೊಸರ ಅವಲಕ್ಕಿ ತಿನ್ನಿಸಿ, ಸರ್ಕಾರ ಏನೇ ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ನಿಮ್ ನಿಮ್ದು ಬೇಕಂತೇಳಿ ಬೊಮ್ಮಾಯಿಯವ್ರು ಕೂತು ಎಲ್ಲ ತಿಳಿಸಿ ಅವ್ರು ಹೇಳಿದಾಗ ಎಂ ಬಿ ಪಾಟೀಲ್ ಮುಂದೆ ತೊಗೊಂಡು ಕೆನಾಲ್ಕ ಮುಂದಿನ ಕೆನಾಲ್ಗೆ ದುಡ್ಡು ಸಾಕಷ್ಟು ದುಡ್ಡುಗಳನ್ನ ಕೊಟ್ಟು ಎಲ್ಲ ಕೆನಾಲ್ನ ಮುಂದಿನ ಓಕೆ ಮಾಡಿದ.
ಹಾಂ ಹಾಂ
ಆದ್ರೆ ಇವತ್ತಿನ ತನೂ ಆಂಧ್ರ ಮತ್ತು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಈ ಮೂರು ರಾಜ್ಯಕ್ಕೆ ಇದು ಸೀಮಿತವಾದಂಥ ಹೊಳಿ. ಇದು ಮೂರು ಯಾರ್ಯಾರಿಗೆ ಎಷ್ಟೆಷ್ಟು ನೀರು ಹಂಚಿಕೆ ಆಗಿ ಹೋಗೈತೆ ಆಗ ಮೊದಲು. ಆದ್ರೆ ಹಂಚಿಕೆ ಆದಾಗ ಆಂಧ್ರದವ್ರು ತ ತಕರಾರು ತೆಗೆದಾರ ನಮ್ಗೆ. ಎದಕ್ಕೆ ತೆಗೆದಾರ? ಅವರು ಸೀಮಾಂಧ್ರ ತೆಲಂಗಾಣ ಅಂತ ಮಾಡ್ಯಾರ. ನಮಗೆ ಒಂದೇ ತಂದೆ ಮಕ್ಕಳಿಗೆ ನಾಲ್ಕು ಫಲ ಮಾಡಂತೆ ಕೂತಾರ. ಅದು ನಾಲ್ಕು ಫಲದ
ಈಗ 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 ನಿಮ್ಮ ಒಟ್ಟಾರೆ ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಮುಳವಾಡ ಏತ ನೀರಾವರಿ ಆಗಬೇಕಾಗಿತ್ತು ಅಂತಂದ್ರೆ ಪಕ್ಷಾತೀತವಾಗಿ ಎಲ್ಲಾ ನಾಯಕರ ಒಂದು ದೊಡ್ಡದಾದಂಥ ಕೊಡುಗೆ ಕೊಡುಗೆ ಅದ.
ಆಗ್ಬೇಕು ಆಗಿತ್ತು. ಎಲ್ಲರೂ ನಾಯಕರು ಮಾಡ್ಯಾರ, ಎಲ್ಲ ನಾಯಕರು. ಹಾಂ, ಕೊಡಿ ಕೊಡಿ ಕೊಡಿ.
ಹಾಗಿದ್ರೆ ಆ ಕೊಡುಗೆ ಅದ ಮುಂದದು ಸಾರ್ಥಕತೆ ಪಡಿಬೇಕಾಗಿತ್ತು ಅಂತಂದ್ರೆ ಈ ಮುಂದಿನ ಹಂತ ನಂದಿ ಸಂಪತ್ತು ಆ ಪ್ರದೇಶದಲ್ಲಿ ಉಳಿಲೇಬೇಕು ಅಂತ.
ಹೌದು, ಹಾಂ, ಹೌದು, ಉಳಿಬೇ ಉಳಿಲೇಬೇಕು ನಂದಿ.
ಎಲ್ಲಿ ನೀರು ಕೊಟ್ಟರು ಈ ನಂದಿ ಸಂಪತ್ತಿನ ಬಗ್ಗೆ ನಿರ್ಲಕ್ಷ್ಯ ವಹಿಸಿದಾರೋ ಅಲ್ಲಿ ಅಲ್ಲಿ ಎಲ್ಲಾನು ಕೂಡ ಸಂಸ್ಕೃತಿನೇ ಹಾಳಾಗ್ಬಿಟ್ಟಿದೆ, ಕೃಷಿ ಸಂಸ್ಕೃತಿನೇ.
ಹೌದು ಹೌದು, ಹಾಳ ಹಾಳಾಗತ್ತೆ. ಹೌದು, ಹೋಗ್ ತಪ್ಪು ತಪ್ಪು ಹೋಗ್.
ಇದು ಒಪ್ತೀರಿ ಏನಾರ? ಹೌದಾ? ಹಾಗಾಗಿ ಇದಕ್ಕೆ ಮೂಲ ಪ್ರೇರಣೆ ನೀಡಿದಂಥವ್ರು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು.
ಸಿದ್ದೇಶ್ವರಪ್ಪ ಸಿದ್ದೇಶ್ವರಪ್ಪ
ಹಾಗಾಗಿ ಇವತ್ತು ನಾವು ಕೂಡ ಒಂದು ಪ್ರೇರಣೆ, ನೀವು ಏನೆಲ್ಲ ಹೇಳಿದ್ರು ಇವತ್ತು ನಾವು ಒಂದು ಜಾಬ್ ಬಿಟ್ಟು ಇದು ಸಂಪೂರ್ಣವಾಗಿ ಇದಕ್ಕೆ ನಿಲ್ಲಬೇಕಾಗಿತ್ತು ಅಂದ್ರೆ ಮೂಲ ಪ್ರೇರಣೆ ಪ್ರೇರಣೆ ಸಿದ್ದೇಶ್ವರಪ್ಪರೇ.
ಹೌದು ಹೌದು, ಸಿದ್ದೇಶ್ವರಪ್ಪ ಹೌದು.
ಅಂದ್ರೆ ಅಂತ ಒಬ್ಬ ಮಹಾನ್ ಗುರು ಭೂಮಿ ಮೇಲೆ ಬಂದ್ರೆ ಅಂತಂದ್ರೆ ಅದು ಯಾವುದೇ ಕಾರಣಕ್ಕೂ ಕೆಡು ಕೆಲಸ ಆಗೋದಿಲ್ಲ, ಅದು ಉಳಿಸೋ ಕೆಲಸನೇ ಆಗೋದು ಅಂತ.
ಕೇಳ ಹೌದು
ಹೌದ್ರಿ?
ಹೌದು
ಹಾಗಾಗಿ ಯಾರ ಮುಖಾಂತರ ಇದು ಮತ್ತೆ ವ್ಯಕ್ತ ಆಗಿ ಉಳಿತದೋ ಗೊತ್ತಿಲ್ಲ ಅಂತಂದ್ರೆ, ಈಗ ನಾವು ಬಂದೇವಿ, ನೀವು ಮಾತಾಡಕತ್ತೀರಿ, ನಿಮ್ ಗ್ರಾಮ ಸಂಘಟನೆ ಮಾಡಕತ್ತೀರಿ, ಈಗ ಬೇರೆ ಬೇರೆ ಗ್ರಾಮದಲ್ಲಿ ತಮ್ಮ ತಮ್ಮ ಗ್ರಾಮ ಸಂಘಟನೆ ಆಗಕತ್ತದ, ಮತ್ತೆ ಇನ್ನು ಮುಂದೆ ಮತ ನೀಡಬೇಕಾಗಿತ್ತು ಅಂದ್ರೆ ಇನ್ನು ಉಳಿಸೋರಿಗೆ ಮತ ನೀಡಬೇಕು ಅನ್ನೋ ನಿರ್ಣಯ ತೆಗೆದುಕೊಳ್ತಾರೆ.
ಹೌದು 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 ಹೌದು
ಅದೇ ರೀತಿ ಏನಾಗುತ್ತೆ, ಸಿದ್ದೇಶ್ವರ ಸ್ವಾಮೀಜಿಯವರು ಯಾರೆಲ್ಲ ಅನುಯಾಯಿಗಳಿದ್ದಾರೆ, ಯಾರೆಲ್ಲ ಭಕ್ತರಿದ್ದಾರೆ, ಈ ರೀತಿ ಸಂಕಲ್ಪವನ್ನು ಮಾಡಬೇಕು ಅಂತ.
ಹೌದು ಹೌದು ಹೌದು,
ಯಾಕಪ್ಪ ಅಂತಂದ್ರೆ ಇವತ್ತು ನೀರು ತಂದು ಕೊಡೋದು ಏನಪ್ಪಾ ಉದ್ದೇಶ ಅಂದ್ರೆ ಒಳ್ಳೇದಾಲಿ ಅಂತ, ಮತ್ತೆ ಅದು ನೀರು ತಂದು ಕೊಟ್ಟದ್ದು ಸದ್ಬಳಕೆ ಆಗ್ಬೇಕಾಗಿತ್ತು ಅಂದ್ರೆ ನಂದಿ ಸಂಪತ್ತು ಉಳಿಲಿ ಅಂತ.
ಒಳ್ಳೆದಾಗಲಿ, ಉಳಿಬೇಕು.
ಹೌದ್ರಿ? ಯಾಕಪ್ಪ ಅಂದ್ರೆ ಇದು ವಿಜ್ಞಾನ ಇರುವಂಥದ್ದು. ಹಾಗಾಗಿ ನಮಗೆ ಹೇಳಿರುವಂಥದ್ದು ನೀವು ವೈಜ್ಞಾನಿಕವಾಗಿ ಚಿಂತನೆ ಮಾಡ್ರಿ ಅಂತ ಅವತ್ತು ನಮಗೆ ಹೇಳಿ ಕಳಿಸಿದ್ರು.
ಹೌದು ಹೌದು ಹೌದು
ವೈಜ್ಞಾನಿಕ ಚಿಂತನೆ ಅಂದ್ರೆ ನಾವು ನೀರ್ ತರಕ್ಕೆ ಇಲ್ಲಿವರೆಗೆ ಎಲ್ಲಾ ನಾಯಕರು ಪ್ರಯತ್ನ ಮಾಡಿದ್ದಾರೆ, ಮುಂದಿನ ಹಂತದಲ್ಲಿ ಏನಾಗಬೇಕು ಅಂತಂದ್ರೆ ಈ ನಂದಿ ಸಂಪತ್ತು ಉಳಿಬೇಕು.
ಹೌದು,
ಉಳಿಬೇಕಾಗಿತ್ತು ಅಂದ್ರೆ ಅದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆ ಬಂದ್ರೆ ಮಾತ್ರ ಉಳಿತದ.
ಬಂತ ಉಳಿತೈತಿ, ಇಲ್ಲಿ ಉಳಿದಿಲ್ಲ,
ಇವತ್ತೇನಾಗಿದೆ, ಅದು ಒಟ್ಟಾರೆ ನಿರ್ಲಕ್ಷ್ಯ ಆಗಿರುವಂಥದ್ದು. ಅದ್ರ ಬಗ್ಗೆ ಆ ಏನೋ ಮಾಡ್ಕ ಮಾಡ್ತಾರೆ ಬಿಡು ಅವ್ರು ಜೋಡೆತ್ ಕಟ್ಟಿದವರು ಅನ್ನುವಂಥ ಒಂದು ವಿಚಾರದಲ್ಲಿ ಇದ್ದಾರೆ ಎಲ್ಲರೂ. <laughs> ಯಾಕಪ್ಪ ಅಂದ್ರೆ ವರ್ಷಗಟ್ಟಲೆ ಅವರು ಜೋಡೆತ್ತು ಕಟ್ಟಬೇಕಾಗಿತ್ತಂದ್ರೆ ಅದು ಕಷ್ಟ, ಮತ್ತು ಎಷ್ಟು ಜನ ಅದಕ್ಕೆ ತೊಡಗಬೇಕು, ಅದಕ್ಕೆ ಎಷ್ಟು ಪರಿಶ್ರಮ ಅದ.
ನಷ್ಟ ಆಯ್ತು.
ಆದ್ರೆ ಅದೇ ಸರ್ಕಾರದಲ್ಲಿ ಏನ್ ಮಾಡಿದ್ದಾರೆ, ಜೋಡೆತ್ತು ಕಟ್ಟಿದಂಥ ರೈತನನ್ನ ಆ, ಕೌಶಲ್ಯ ರಹಿತ ವ್ಯಕ್ತಿ ಅಂತ ಗುರುತಿಸ್ತಾರೆ, ಅನ್ಸ್ಕಿಲ್ಡ್ ಲೇಬರ್ ಅಂತೇಳಿ.
ಹೌದು ಹೌದು
ಇವ ಹೈಲಿ ಸ್ಕಿಲ್ ಇರುವಂತವ್ನು ಒಬ್ಬ I A S ಅಧಿಕಾರಿ ಜೊತೆಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಬ್ಬ ಜೋಡೆತ್ತಿನ ಕೃಷಿಕನ ಹೋಲಿಕೆ ಮಾಡ್ಬೇಕು ಅಂತ ನಾ ಹೇಳೋದು.
ಹೌದು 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 ಹೌದು,
ಯಾಕಪ್ಪ ಅಂದ್ರೆ ಅಷ್ಟೊಂದು ಇವ ಜವಾಬ್ದಾರಿ ಹೊರ್ತಾನ ಅಂತ.
ಜವಾಬ್ದಾರಿ ಇರ್ತದೆ. ಹೌದು
ಇವತ್ತು I A S ಅಧಿಕಾರಿಗಳಿಗೆ ಯಾಕೆ ದೊಡ್ಡ ಪ್ರಮಾಣದ ಒಂದು ಸವಲತ್ತುಗಳನ್ನು ಕೊಡ್ತಾರ ಅಂತಂದ್ರೆ ಅವ್ರು ಜವಾಬ್ದಾರಿ ಹೊತ್ತಾರ ಅಂತ ಬಹುಜನರು ಒಳಿತಿಂದ. ಹಾಗಾಗಿ ಒಬ್ಬ ಜೋಡೆತ್ತು ಕಟ್ಟಿದಂಥ ರೈತರು ಕೂಡ ಅವನು ಏನ್ ಮಾಡಿರ್ತಾನೆ, ಬಹು ಜನರ ಒಂದು ಏನ್ ಮಾಡಿರ್ತಾನೆ, ಒಂದು ಒಳಿತಿನ ಒಂದು ಜವಾಬ್ದಾರಿಯನ್ನ ಅವ ಖಂಡಿತವಾಗಿಯೂ ಕೂಡ ಹೊತ್ತಿರ್ತಾನ ಅಂತ. ಈ ಒಂದು ಒಂದೇ ಒಂದು ನಮ್ಮದು ಎತ್ತು ಒಂದ್ ದಿವ್ಸ ಮನ್ಯಾಗ ಇರ್ತು, ಅದು ಒಂದು ಒಂದು ಪುಟ್ಟ ಸಗಣಿ ಹಾಕ್ತೈತಿ ಕೋರಿ, ಎಷ್ಟು ಕೋಟ್ಯಾಂತರ ಜೀವರಾಶಿಗಳು ಭೂಮಿಯಲ್ಲಿ ಬದುಕ್ತಾವ, ಹೌದಿಲ್ರಿ?
ಬದುಕು. ಹೌದು ಹೌದು,
ಮತ್ತೆ ಅದೆಲ್ಲ ಬದುಕಿಸೋ ಕೆಲಸವನ್ನ ನಾವು ಜೋಡೆತ್ತಿನ ಕೃಷಿಕರು ಮಾಡಿರ್ತಾನಲ್ಲ, ಹಾಗಾಗಿ ಅದಕ್ಕೆ ಏನ್ ಬೆಲೆ ನೀಡ್ತಾ ಇದೀವಿ ನಾವು?
ಮಾಡ್ತಾನೆ ಮಾಡ್ತಾನೆ.
ಹಾಗಾಗಿ ಯಾರು ಇವತ್ತು ಕೃಷ್ಣಾ ನದಿಯಿಂದ ನೀರನ್ನು ಒದಗಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ ಎಲ್ಲೆಲ್ಲ ಯಾರ್ಯಾರ ನಾಯಕರು ಅವರೆಲ್ಲರಿಗೂ ಕೂಡ ನಾವು ಕೇಳ್ಕೊಳ್ಳುವಂಥದ್ದು. ಅದೇ ಇತ್ತೀಚೆಗೆ ನಾವು ಕಂಡಂತೆ ಏನಪ್ಪಾ ಅಂತಂದ್ರೆ ಇವರು ಮಾನ್ಯ ಎಂ ಬಿ ಪಾಟೀಲ್ ಅವರು ಅವ್ರು ನೀರಾವರಿ ಸಚಿವರಿದ್ದಾಗ ಸುಮಾರು ಪ್ರದೇಶಕ್ಕೆ ಇವತ್ತು ನೀರನ್ನು ಒದಗಿಸುವಂತ ಒಂದು ಕೆಲಸವನ್ನು, ಪ್ರಾಮಾಣಿಕ ಕೆಲಸವನ್ನು ಮಾಡಿದ್ದಾರೆ.
ಎಂ ಬಿ ಪಾಟೀಲ್ ನೀರಾವರಿ ಸಚಿವರಿದ್ದ ನೀವು ಕೊಟ್ಟರು.
ಆದರೆ ಕೇವಲ ನೀರನ್ನು ಒದಗಿಸಿದರೆ ಈಗಿನ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕೂಡ ಏನಾಗ್ತದೆ, ಅದು ಮುಂದಿನ ದಿನಗಳಲ್ಲಿ ನೀರೇ ಅವ್ರಿಗೆ ದುಷ್ಪರಿಣಾಮ ಆಗ್ತದೆ ಅಂತ ಒಪ್ತೀರಿ ಏನಾರ?
ಹೌದು ಹೌದು ಹೌದು
ನೀವು ರೈತರಾಗಿ ಹೇಳ್ರಿ, ಹೌದಾ? ಹಾಗಾಗಿ ಅದ್ರ ಜೊತೆಯಲ್ಲಿ ಏನ್ ಮಾಡ್ಬೇಕಾಗಿದೆ, ಅವರೇ ಪ್ರಯತ್ನ ಮಾಡ್ಬೇಕಾಗಿದೆ, ಅವರು ಮುಂದಾಳತ್ವ ವಹಿಸ್ಬೇಕಾಗಿದೆ ಅಂತ ಈ ನಿಟ್ಟಿನಲ್ಲಿ. ಅಂದ್ರೆ ಆ ನೀರು ಎಲ್ಲಿ ಕೊಟ್ಟಿವೋ ಅಲ್ಲಿ ನಂದಿ ಸಂಪತ್ತನ್ನು ಉಳಿಸಾಕನು ಕೂಡ ಅವ್ರ ಪ್ರಯತ್ನವನ್ನು ಮಾಡಬೇಕು, ಒಂದು ಸಂಕಲ್ಪವನ್ನು ಮಾಡಬೇಕು. ಇದು ಯಾವುದೋ ರೂಪದಲ್ಲಿ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವರೇ ಎರಡನೇ ಹಂತದಲ್ಲಿ ಕೆಲಸವನ್ನು ಸೂಚಿಸಿದಾರ ಅನ್ನುವಂಥದ್ದನ್ನ, ಯಾಕಂದ್ರೆ ನಾವು ಹೇಳ್ತಾ ಇಲ್ಲ ಇದನ್ನ, ಇದು ವಿಜ್ಞಾನ ಹೇಳ್ತಾ ಇರುವಂಥದ್ದು.
ಹೌದು.
ಅದು ಉಳಿಬೇಕಾಗಿತ್ತು ಭೂಮಿ ಅಂತಂದ್ರೆ ಆ, ಈ ನಂದಿ ಸಂಪತ್ತು ಉಳಿಲೇಬೇಕನ್ನುವಂಥದ್ದು. ಹೀಗಾಗಿ ಯಾವ ಈಗಾಗಲೇ ಅದರ ಬಗ್ಗೆ ಅಧ್ಯಯನಗಳಾಗಬೇಕಾಗಿದೆ. ಯಾವ ಪ್ರದೇಶದಲ್ಲಿ ಯಥೇಚ್ಛವಾಗಿ ನೀರನ್ನು ಕೊಟ್ಟು ಈ ಒಂದು ನಂದಿ ಸಂಪತ್ತನ್ನು ಉಳಿಸೋ ಕುರಿತು ನಿರ್ಲಕ್ಷ್ಯ ಮಾಡಿದಾರೋ ಆ ಭೂಮಿನೇ ಸಂಪೂರ್ಣವಾಗಿ ಬರಡಾಗಿರುವಂಥದ್ದು. ಇದಕ್ಕೆ ನೈಜ ಉದಾಹರಣೆ ಅಂತಂದ್ರೆ ಇಲ್ಲಿ ಹುಣಸಗಿ ಭಾಗ ಆಗಿರ್ಬೋದು, ಸುರ್ಪುರ್ ಭಾಗ ಆಗಿರ್ಬೋದು, ಜಮಖಂಡಿ ಅಥಣಿ ಅಂದ್ರೆ ಎಲ್ಲಿ ನೆಲ ಬೆಳಿತಾರೆ ನೋಡ್ರಿ ಏನಾರ, ಅಲ್ಲಿ ಏನಾಗುತ್ತೆ ಇನ್ನಿಷ್ಟು ಎತ್ತು ಉಪಯೋಗ ಮಾಡೋದು ಬರೋದೇ ಇಲ್ಲ, ಯಾಕಂದ್ರೆ ನೀರು ನಿಂದಿಸಿ ಬೆಳಿತಾರೆ.
ಆಯ್ತು. ಇಲ್ಲೇ ಜಮಖಂಡಿ ಎತ್ತನಿ.
ಹೀಗಾಗಿ ಏನಾಗ್ತವೆ, ಎತ್ತುಗಳು ಹೋಗ್ಬಿಡ್ತಾವೆ.
ಹೌದು,
ಎತ್ತುಗಳು ಹೋಯ್ತಂದ್ರೆ ಅದ್ರ ಬೇಕಾದಂಥ ಗೊಬ್ಬರ ಸಿಗುದಿಲ್ಲ.
ಸಿಗೋದಿಲ್ಲ.
ಹಿಂಗಾಯ್ತಂದ್ರೆ ಅದು ಬರಡಾಗಿ ಹೋಗ್ಬಿಡ್ತದೆ. ಹಾಗಾಗಿ ಇದ್ರ ಜೊತೆಯಲ್ಲಿ ಆ ಕೃಷ್ಣಾ ನದಿ ಏನ್ ಮಾಡಿದೆ, ಸುಮಾರು ಉದ್ದಿಮೆಗಳಿಗೆ ಏನ್ ಮಾಡಿದೆ, ಒಂದು ಅವಕಾಶವನ್ನು ಕೊಟ್ಟಿದೆ.
ಅವಕಾಶ ಕೊಟ್ಟೈತ್ರಿ,
ಮೊದಲೇದೇನು ಸುಗರ್ ಕೇನ್ ಇಂಡಸ್ಟ್ರಿಗಳು, ದಾಲ್ ಮಿಲ್ಸ್, ರೈಸ್ ಮಿಲ್ಸ್ ಆಗಿರ್ಬೋದು, ಸುಮಾರು ಉದ್ಯೋಗಗಳು ಸೃಷ್ಟಿಯಾಗಿದಾವೆ. ಹಾಗಾಗಿ ಎಲ್ಲ ಉದ್ದಿಮೆದಾರರು ಇವತ್ತು ಚಿಂತನೆ ಮಾಡಬೇಕಾಗಿದೆ. ಕೇವಲ ನೀರು ತಂದು ಇವಕ್ಕನ್ನೆಲ್ಲ ಬೆಳೆದು ನಾವು ಉದ್ದಿಮೆ ಮಾಡ್ಕೋತೀವಿ, ಸಾಧ್ಯನೇ ಇಲ್ಲ. ಮುನ್ನ ಮುಂದಿನ ಕೆಲವೇ ಕೆಲವು ವರ್ಷಗಳಲ್ಲಿ, ಯಾಕಂದ್ರೆ ತೀವ್ರಗತಿಯಲ್ಲಿ ನಶಿಸಿ ಹೋಗ್ತಾ ಇರೋದು. ಬಿಜಾಪುರ ಸಿದ್ದೇಶ್ವರ ಜಾತ್ರೆಗೆ ಹೋದ ವರ್ಷ ಎಪ್ಪತ್ತೈದು ಸಾವಿರ ದನಕರುಗಳು ಬಂದಿದ್ದಾವೆ, ಈ ವರ್ಷ ಕೇವಲ ನಾಲ್ಕೇ ಸಾವಿರ.
ಗೊತ್ತು ರೀ
ಅಂದ್ರೆ ಎಷ್ಟು ತೀವ್ರಗತಿಯಲ್ಲಿ ಇದು ನಂದಿ ಸಂಪತ್ತು ಕ್ಷೀಣಿಸ್ತದೆ ಅಂತಂದ್ರೆ ಇನ್ನು ಕೆಲವೇ ಕೆಲವು ಏನಾಗ್ತದೆ ನನ್ನ ವಿಷಯದಲ್ಲಿ ಇನ್ನು ಎರಡು ಮೂರು ವರ್ಷದಲ್ಲೇನೆ ಇವೆಲ್ಲ ಇವು ಫ್ಯಾಕ್ಟ್ರಿಗಳು ಏನಿದಾವೆ ಅವೆಲ್ಲನೂ ಕೂಡ ಡೌನ್ ಆಗುವಂಥ ಸಾಧ್ಯತೆಗಳಿದಾವು. ಹಾಗಾಗಿ ಇದು ಇರುವಿ ಬಾರ್ ಇರುವಿಗೆ ಮತ್ತು ಆನಿ ಬಾರ್ ಆನಿಗೆ ದೊಡ್ಡ ಭಾರ ಹೊತ್ತಾರೆ ಈಗ ಸಾವಿರಾರು ಕೋಟಿ ರೊಕ್ಕ ಹಾಕಿ.
ನನಗೆ.
ಹಾಗಾಗಿ ಅವ್ರಿಗೆ ದೊಡ್ಡ ಭಾರ ಅದ. ಇವತ್ತು ರೈತರ ಆತ್ಮಹತ್ಯೆ ಮಾಡುತ್ತಾರ ಅಂತಂತಾರೆ. ಇವತ್ತು ಅಂತ ಒಂದು ಉದ್ದಿಮೆದಾರರೇ ಏನೇನ್ ಮಾಡ್ಕೋತಾರೋ ಗೊತ್ತಿಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ.
ಗೊತ್ತಿಲ್ಲ. ಆಯ್ತು ಆಯ್ತು.
ಇವತ್ತು ನಾವು ಪಗಾರ ಕೊಡ್ತೀವಿ ಅವ್ರಿಗೆ ಅಂತೇಳಿ ಅವ್ರು ಕೆಲಸ ಮಾಡಕತ್ತಾರ ಆರಾಮಾಗಿ. ನಾಳೆ ದಿವಸ ಅದೇ ಪಗಾರ ಕೊಡೋದು ನಿಂತು ಅಂತ ತಿಳ್ಕೊರಿ, ಅವರೇ ವಿರೋಧಿಗಳಾಗ್ತಾರೆ ಇವೆಲ್ಲ ಕಂಪ್ನಿ ಓನರ್ಸಿಗೆ.
ಹೌದು, ಅವ್ರಿಗೆ ಓನರ್.
ಹೌದ್ರಿ ಏನಾರ?
ಹೌದು.
ಹಾಗಾಗಿ ನೀವು ಕೂಡ ಯಾರು ಸಂಬಂಧಿದಾರೋ ಯಾರು ನಿಮ್ಮ ಪರಿಚಯಸ್ಥ ಉದ್ದಿಮೆದಾರ ಇದಾರೋ ಅವರಿಗೂ ಕೂಡ ಏನ್ ಮಾಡ್ಬೇಕು, ಈ ವಿಚಾರವನ್ನ ತಿಳಿಸುವಂತ ವ್ಯವಸ್ಥೆ ಆಗ್ಬೇಕ್ರಿ. ಯಾಕಪ್ಪ ಅಂದ್ರೆ ಇದು ಅಜ್ಞಾನದಿಂದ ಆಗ್ತಾ ಇರುವಂತದ್ದು, ಹೌದ್ರಿ ಏನಾರ? ಹಾಗಾಗಿ ಇವತ್ತು ಗುರುಗಳೇ ತಿಳಿಸಿರುವಂತದ್ದು ಈ ಭಾಗದ ಒಂದು ನಡೆದಾಡುವ ದೇವರು ಇದನ್ನ ಯಾವುದೋ ನಿಟ್ಟಿನಲ್ಲಿ ಉಳಿಸುವಂತ ಪ್ರಯತ್ನವನ್ನ ಅವ್ರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ತಿಳಿಸಿ, ಖಂಡಿತವಾಗಿಯೂ ಕೂಡ ಏನಾಗಬೇಕು, ನಾವೇನು ಜನಜಾಗೃತಿ ಮೂಡ್ಸಕ್ಕೆ ಮೊದಲ ಹಂತ ತಯಾರಾಗಿವಿ, ಈ ಕಂಪ್ನಿ ಓನರ್ಸ್ಗಳೆಲ್ಲರೂ ತಯಾರಾಗಬೇಕು. ಅಂದಾಗ ಮಾಡ್ತಾ ಮಾತ್ರ ಏನಾಗ್ತದೆ, ತೀವ್ರಗತಿಯಲ್ಲಿ ಜನಜಾಗೃತಿ ಆಗ್ತದೆ. ಆವಾಗ ಮತಗಳು ಈ ಈ ನಿಟ್ಟಿನಲ್ಲಿ ಸಂಗ್ರಹ ಆಗ್ತವೆ. ಈಗ ಏನೇನೋ ನಮಗೆ ಮತ ನೀಡ್ತಾರಂತ ತಿಳ್ಕೊಂಡು ಯಾವುದೋ ಯೋಜನೆ ತಂದು ಇದು ಹೊಳ್ಳಿ ಬಾರ ಅವ್ರಿಗೇನೆ. ಇವೆಲ್ಲ ನೀವು ಕಂಪ್ನಿಗಳು ಯಾರು ಅದಾವೆ, ಆಳುವಂಥ ನಾಯಕರು ಇದಾವೆ.
ನಾಯಕರು ಹೌದು.
ಇದು ಹೆಂಗಾಗಿದೆ ಅಂತಂದ್ರೆ ಯಾವುದೋ ರೂಪದಲ್ಲಿ ಆ ಆ, ತಮ್ಮ ಗೋರಿಯನ್ನು ತಾವೇ ತೋಡ್ಕೋತಾರ, ಆ ರೀತಿ ವಾತಾವರಣ ಆಗಿರೋದು ಇವತ್ತು. ಓಕೆ, ಹಾಗಾಗಿ ದಯವಿಟ್ಟು ಏನು ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಇದ್ರ ಬಗ್ಗೆ ನೀವು ವೈಜ್ಞಾನಿಕವಾಗಿ ಚಿಂತನೆಯನ್ನ ಮಾಡಿ. ಆ, ಇದು ಕೊನೆಯಲ್ಲಿ ನಾವು ಮತ್ತೊಮ್ಮೆ ಏನ್ ಮಾಡ್ತಾ ಇದೀವಿ, ಆ, ಕೃಷ್ಣಾ ಜಲಯಾತ್ರೆ ಆ, ಏನ್ ನಡೀತಾ ಇದೆ doctor R S Poddar sir ಅವರ ಒಂದು ನೇತೃತ್ವದಲ್ಲಿ, ಅವರಿಗೆ ಮತ್ತು ಅವರ ತಂಡದವರಿಗೆ ನಾವು ಮ್, ತುಂಬ ಹೃದಯದ ಒಂದು ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ತಾ, ಅವರ ಒಂದು ಜಲಯಾತ್ರೆ ಯಶಸ್ವಿ ಆಗಲಿ, ಮುಂದಿನ ದಿನಗಳಲ್ಲಿ ಈ ನಿಟ್ಟಿನಗಳಲ್ಲಿನೂ ಕೂಡ ಅವರು ಚಿಂತನೆ ಮಾಡುವಂತೆ ಆಗಲಿ, ನಾವು ಅವರು ಕೂಡಿ ಈ ಒಂದು ಕೃಷ್ಣಾ ನದಿಯನ್ನು ಉಳಿಸೋ ಪ್ರೇರಣೆ ಒಂದು ಒಂದು ದೊಡ್ಡದಾದಂಥ ಒಂದು ಏನ್ ಮಾಡೋದು, ಇಲ್ಲಿ ಒಂದು ಸಮೂಹವನ್ನು ತಯಾರು ಮಾಡಕ್ ಸಾಧ್ಯತೆ ಇದೆ. ಯಾವಾಗ ರೈತರು ಈ ಒಂದು ಜಲಯಾತ್ರೆಗೆ ಬೆನ್ನ ಹತ್ತೋದಿಲ್ವೋ ಅಲ್ಲಿವರೆಗೆ ಈ ಜಲಯಾತ್ರೆ ಖಂಡಿತವಾಗಿ ಯಶಸ್ವಿ ಆಗೋದಿಲ್ಲ. ಹಾಗಾಗಿ ಇವತ್ತು ಏನಾಗ್ತದೆ, ಅದಕ್ಕಾಗಿ ರೈತರನ್ನು ಇದರಲ್ಲಿ ಒಂದುಗೂಡಿಸುವಂತ ಕೆಲಸವನ್ನ ಮಾಡಕ್ಕೆ ಒಂದು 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 ಏನ್ ಮಾಡಿದ್ದಾರೆ, ಒಂದು ದಾರಿಯನ್ನ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ನಮಗೆಲ್ಲರಿಗೂ ಕೂಡ ತೋರಿಸಿದ್ದಾರೆ. ಹಾಗಾಗಿ ನಮಗೆ ಖುಷಿ ಇದೆ. ಈಗೇನ್ ಜಲ.